ನೋಡಿ, ಇವಾಗ ನಾನು ನಿಮಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಈ ಮಂಡಲ ತೋರಿಸ್ತಾ ಇದ್ದೀನಲ್ಲ, ಇದು ಏನಕ್ಕೆ ಹಾಕಬೇಕು ಅಂದರೆ ಮಕ್ಕಳ ಜ್ಞಾಪಕ ಶಕ್ತಿಗೆ ಹೆಚ್ಚಿಸಲು ಮತ್ತು ಧೈರ್ಯ ಹೆಚ್ಚಿಸಲು, ಉತ್ತಮ ಭವಿಷ್ಯಕ್ಕಾಗಿ ಈ ಮಂಡಲ ರಂಗೋಲಿ ಹನುಮಂತಂದು. ನೋಡಿರಿ, ಫಸ್ಟಿಗೆ ಒಂದು ಹೋಲ್ ಹಾಕ್ಕೋಬೇಕು, ಅದರಲ್ಲಿ ಸ್ತ್ರೀ ಬರಿಬೇಕು. ಇಂಥವು 4 ದಳ 8 ದಳ ಹಾಕ್ಕೋಬೇಕು. 8 ದಳ ಹಾಕ್ಕೊಂಡು ಫಸ್ಟ್ನೇದ್ರಾಗ ಓಂ ರಾಮ್ ಓಂ ರಾಮದೂತಾಯ ನಮಃ ಅಂತ ಬರಿಬೇಕು ನೋಡಿರಿ. ಫಸ್ಟ್ನೇದ್ರಲ್ಲಿ ಓಂ, ಎರಡನೇದ್ರಲ್ಲಿ ರಾ ಮ ದು ತ ಯ ನಮಃ ಅಂತ ಬರಿಬೇಕು. ಆಮೇಲೆ 3 ಸರ್ಕಲ್ ಹಾಕ್ಕೋಬೇಕು. ಆಮೇಲೆ ಹೊರಗೆ ಮಂಡಲ ಬರ್ಕೋಬೇಕು. ಆಮೇಲೆ 4 ಕಡೆ ಶ್ರೀ ಅಂತ ಬರ್ಕೋಬೇಕು. ನೋಡಿ, ಇದನ್ನು ಡೈಲಿ ಮನೆಗೆ ಮಕ್ಕಳು ಮಾತು ಕೇಳ್ತಾ ಇರಲ್ವಲ್ಲ, ವಿದ್ಯೆ ಬುದ್ಧಿ ಬರ್ತಾ ಇರಲ್ವಲ್ಲ ಅಂಥ ಮಕ್ಕಳು ಮನೇಲಿ ತಾಯಿದಾರ ಹಾಕಿ ಅವರ ಶ್ಲೋಕನ ಹೇಳ್ಬೋದು, ಇಲ್ಲ ಮಕ್ಕಳನ್ನು ಹೇಳ್ಬೋದು. ನೋಡಿ, ಮಕ್ಕಳು ಎಷ್ಟು ಇಂಪ್ರೂವ್ ಆಗ್ತಾರೆ ನೀವೇ ನೋಡಿರಿ. ಒಂದು ಶ್ಲೋಕ ಇದೆ, ಹೇಳ್ತೀನಿ ನೋಡಿರಿ. ಬುದ್ಧಿಹೀನ ತನು ಜಾನಿಕೆ ಸುಮಿರೋ ಪವನ ಕುಮಾರ ಬಲ ಬುದ್ಧಿ ವಿದ್ಯೆ ದೇಹು ಮೋಹಿ ಹರವು ಕಲೇಶ ವಿಕಾರ. ನೋಡ್ರಿ, ಇಷ್ಟೇ ಡೈಲಿ ತೆಗೆದು ಡೈಲಿ ಹಾಕ್ಕೊಳ್ರಿ.